ಕಬ್ಬಿಗೆ ಸೂಕ್ತ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ರೈತರು ನಡೆಸುತ್ತಿರುವ ಎಂಟನೇ ದಿನದ ಧರಣಿಗೆ ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಗುರುವಾರ ರೈತರಿಗೆ ಬೆಂಬಲ ನೀಡಿ ಸಾಥ್ ನೀಡಿದರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ನಡೆಯುತ್ತಿರುವ ರೈತರ ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವ ಸ್ವಾಮೀಜಿ ಅವರು ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಸರ್ಕಾರ ರೈತರ ಬೇಡಿಕೆ ಈಡೇರಿಸಬೇಕೆಂದು ಒತ್ತಾಯಿಸಿದರು.
ಬಿದ್ದಂತವ್ರನ್ನ ಎತ್ತುವ ಸಲುವಾಗಿ ಹೆಂಗ ಹನ್ನೆರಡನೇ ಶತಮಾನದೊಳಗ ಬಸವಣ್ಣ ಪ್ರಯತ್ನ ಮಾಡಿದ್ದ, ನಾ ಮಠದೊಳಗ ಇರಂಗಿಲ್ಲ, ಅನ್ನದಾತರ ಜೊತೆ ಇರ್ತೀನಿ ಅಂತೇಳಿ ಮೂರು ಗಂಟೆಗೆ ನಸಿಕ್ನ್ಯಾಗ ಕುಂಡ್ರಕ್ ಆಗ್ತಾ ಇಲ್ಲ, ಕಾಗಿನೆಲೆ ಹೋಗೋದಿನಿ, ಮತ್ ಸಾಯಂಕಾಲ ಲೇಟ್ ಆಗ್ತದ, ನಾ ಬಂದು ಅವ್ರ ಜೊತೆ ಎರಡು ಭಾವನೆ ಹಂಚ್ಕೊಂಡು ಇನ್ನೊಮ್ಮೆ ನಾನು ಬೆಂಬಲ ಕೊಟ್ಟು ಹೋಗ್ತೀನಿ ಅಂತೇಳಿ ಅಭಿಮಾನದಿಂದ ಬಂದಾರಲ್ಲ, ಜೋರಾದ ಚಪ್ಪಾಳೆ ಹೊಡಿ. ಏನ್ ಮಾತಾಡಿರ್ತೀವಿ ಅದನ್ನ ಹಾಕ್ರಿ ದಯವಿಟ್ಟು. ಯಾಕಂದ್ರ ನಮ್ಮ ಚುನಪ್ಪ ಪೂಜಾರಿ ನೀನ್ ಏನ್ ಮಾತಾಡ್ಯಾರಂತಂದ್ರ, ನೀವೆಲ್ಲಾ ರೈತರು ಬಂದೂಕ್ ತಗೊಂಡು ಬರ್ರಿಪ್ಪ ಅಂತ ಹೇಳಿದ್ರು. ಬಂದೂಕ್ ಅಂದ್ರೆ ಈ ಪೊಲೀಸರ ತೆಗಿರ್ತೈತೆ ಆ ಬಂದೂಕ್ ಅಲ್ಲ, ಈ ಬಂದೂಕ್ ಅಂತ ಹೇಳಿ ನಾವು ಪುಣ್ಯಾತ್ಮ. ಅಂದ್ರ ರೈತರಿಗೆ ಬಂದೂಕ್ ಯಾವ್ದಂದ್ರ ಟವಲ್. ಈ ಬಂದೂಕ್ ತಗೊಂಡು ಬಾ ಅಂದಾನ, ಅದನ್ನ ಮೀಡಿಯಾದಾಗ ಪ್ರಚೋದನಕಾರಿ ಹೇಳಿಕೆ ಅಂತ ಬರ್ಲಿಕ್ಕತ್ತದ. ಪ್ರಚೋದನೆ ಇಲ್ಲ ತಮ್ಮ, ನೀ ಯಾವ ಮಾಧ್ಯಮದಾಗ ಹಾಕಿಲ್ಲ, ದಯವಿಟ್ಟು ವಿನಂತಿ ಮಾಡ್ಕೊಳ್ತೀನಿ, ಪ್ರಚೋದನೆ ಅಲ್ಲ, ಇದಕ್ಕ ರೈತನ ಬಂದೂಕ್ ಅಂತ ಕರೀತಾರ. ಗೊತ್ತಿಲ್ಲ ಅಂದ್ರೆ ಒಂದು ಹಳ್ಯಾಗ ಚಂದ ಬರೆದು ಕೊಡ್ತೀನಿ, ಹೈವ್ಯಾಗ ಕುಂತು ಓದ್ಕೋ. ಪ್ರಮಾಣದೊಳಗೆ ಚರ್ಚೆ ನಡೆದ.
Rajashekhara Hiremath, K N N news, Mudalagi.